ಎಲ್ಲ ನಮಸ್ಕಾರ. ಕಾರ್ಯಕ್ರಮದ ರೂಪುರೇಷೆಯನ್ನು ನಮ್ಮ ಮಿತ್ರ ಅವರು ಪ್ರಾರಂಭ ಮಾಡಿ, ಇದು ಹೇಗೆ ಪ್ರಾರಂಭ ಆಯಿತು ಅಂತ ಹೇಳಿ ನಮ್ಮ ಕೃಷ್ಣಣ್ಣ ಹೇಳಿದ್ದಾರೆ. ಈ ಥರ ಸಾರ್ವಜನಿಕ ಸ್ಥಳಗಳಲ್ಲಿ ಇಂಥ ಉನ್ನತ ಮಟ್ಟದ ಕಾರ್ಯಕ್ರಮಗಳು ಮಾಡೋದು ತುಂಬ ಕಷ್ಟ. ಯಾಕೆಂದರೆ ಸಮಾನ ಮನಸ್ಕರು ಸೇರಿದಾಗ ಮಾತ್ರ ಈ ಥರ ಕಾರ್ಯಕ್ರಮಗಳು ಆಗೋದು. ಅವ್ರು ಹೇಳಿದ್ರು, ಪ್ರೈಮರಿ ಸ್ಕೂಲ್ ನಾವು ಓದಿದ್ದಿಲ್ಲೇ, ಅಲ್ಲಿ ದೂರದಿಂದ ಕೂತ್ಕೊಂಡು ನೋಡಿ ವೇದಿಕೆ ಮೇಲೆ ಹೋಗೋ ಅನುಭವ ನಮಗೆ ಅವಕಾಶಗಳೇ ಸಿಗ್ತಾ ಇರಲಿಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಅದರಿಂದ ವಂಚಿತರಾಗಿದ್ದೀವಿ, ಮುಂದಿನ ಪೀಳಿಗೆ ಹಂಗಾಗಬಾರ್ದು ಅಂತ ಹೇಳಿ ಇವರೆಲ್ಲರೂ ಸೇರಿ ಒಂದು ಕಾರ್ಯಕ್ರಮ ಶುರು ಮಾಡಿದ್ರು 2011ರಲ್ಲಿ. ಆ ಬಡ ಮಕ್ಕಳಿಗೋಸ್ಕರ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೋಸ್ಕರ ಮಾಡಿದ್ದು. ಇವತ್ತು ನಾಡಿನ ದೊಡ್ಡ ದೊಡ್ಡ ಕಲಾವಿದರು, ಇಂಥ ಧೀಮಂತ ಕಲಾವಿದರನ್ನೆಲ್ಲ ಕರೆಸಿ ಕಾರ್ಯಕ್ರಮ ಮಾಡ್ತಾರೆ. ಎಷ್ಟೋ ಕಡೆ ಟಿಕೆಟ್ ಮಾಡಿರ್ತಾರೆ, ಹೋಗೋಕ್ಕಾಗಲ್ಲ ಅವರು ಇವ್ರು ಹೇಳ್ದಾಗೆ. ಅಂಥವ್ರನ್ನೆಲ್ಲ ಇಲ್ಲಿ ಬಂದು ಕೂತ್ಕೊಂಡು ಆರಾಮಾಗಿ ಕಾರ್ಯಕ್ರಮ ನೋಡಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಒಂದು ಪ್ರತಿ ವರ್ಷ ರಾಘವೇಂದ್ರ ವೈಭವ ನಡೀತದೆ, ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತದೆ. ಎಷ್ಟೋ ಜನಕ್ಕೆ ತಿರುಪತಿಲಿ ಹೋಗಿ ಕಲ್ಯಾಣೋತ್ಸವ ಮಾಡ್ಸೋಕ್ಕಾಗಲ್ಲ, ಸ್ವಂತ ಮನೆಯಲ್ಲೂ ಮಾಡ್ಸೋಕ್ಕಾಗೋದಿಲ್ಲ, ಅಷ್ಟು ಖರ್ಚುಗಳು ಬರುತ್ತೆ. ಆರ್ಥಿಕವಾಗಿ ಆರ್ಥಿಕ ಮುಗ್ಗಟ್ಟಿರುವಂಥವ್ರನ್ನ ಈ ಥರ ಕಾರ್ಯಕ್ರಮಗಳು ಮಾಡಿದಾಗ ಬಂದು ಭಾಗವಹಿಸಿ ಎಲ್ಲರೂ ಸೇವೆ ಮಾಡಿ ಅದರ ಫಲನ ಅವರು ಅನುಭವಿಸ್ತಾರೆ. ಅಂದರೆ ಇಷ್ಟು ಸಾರ್ವಜನಿಕರು ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಿರುವಂಥ ಈ ಸಂಘ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ ನಿಮ್ಮೆಲ್ಲರ ಸಹಕಾರ. ಎಷ್ಟೋ ಸಂಘ ಸಂಸ್ಥೆಗಳು ಒಂದು ವರ್ಷ ಎರಡು ವರ್ಷ ನಡೆಸಿ ಆಮೇಲೆ ಎಲ್ಲಿ ಹೋದ್ರು ಅಂತ ಹುಡುಕಬೇಕು ಬ್ಯಾಟ್ರಿಯಾಗಿ, ಆ ಥರ ಇರುತ್ತೆ. ಆದರೆ ನಾನು ಆಗಲೇ ಒಂದು ಪದ ಬಳಸಿದೆ, ಸಮಾನ ಮನಸ್ಕರು ಇಲ್ಲಿರೋದ್ರಿಂದ, ಇಲ್ಲಿ ಯಾರೂ ನಾನು ಅನ್ನೋ ಪದ ಇಲ್ಲ, ನಾವು ಅಂದ್ಕೊಂಡು ಈ ಸಂಘ ಇರೋದ್ರಿಂದ ಇಷ್ಟು ಚೆನ್ನಾಗಾಗಿದೆ. ಈ ಸಂಘದಲ್ಲಿ ನಾನು ಒಬ್ಬ ಪ್ರತಿನಿಧಿ ಅನ್ನೋದಕ್ಕೆ ನನಗೆ ಖುಷಿ ಇದೆ. ವಿಚಾರದಲ್ಲಿ ತುಂಬ ಕಾರ್ಯಕ್ರಮಗಳು ಮಾಡ್ತಾರೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮದ ರೂವಾರಿ ವರುಣ್ ಅವರು, ಅವರಿಗೆ ನಾಡಿನಾದ್ಯಂತ ಎಲ್ಲ ಕಲಾವಿದರು ಪರಿಚಯ ಇದ್ದಾರೆ, ಎಲ್ಲ ಚಾನಲ್ಗಳು ಪರಿಚಯ ಇರುತ್ತೆ. ಇದು ಒಬ್ರಿಗೊಬ್ಬರು ಲಿಂಕ್ ಇಲ್ಲದೆ ಟೀಮ್ ವರ್ಕ್, ಇದು ಒಬ್ಬೊಬ್ಬರು ಮಾಡೋ ಕೆಲಸ ಅಲ್ಲ. ಆದ್ದರಿಂದ ಎಲ್ಲ ತಂಡ ಸೂಪರಾಗಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ, ವೆಂಕಟರಮಣ ಸ್ವಾಮಿ ಆಶೀರ್ವಾದದಿಂದ ಇನ್ನೂ ಈ ಕಾರ್ಯಕ್ರಮ ದೊಡ್ಡ ದೊಡ್ಡದಾಗಿ ಬೆಳೀಬೇಕು. ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರನ್ನ ಕರೆಸಿ ಇಲ್ಲಿ ಕಾರ್ಯಕ್ರಮಗಳು ಮಾಡಿ ನಿಮಗೆ ಅದರ ರಸದೌತಣವನ್ನು ಉಣಿಸ್ಬಿಡಿಸ್ಬೇಕು ಅಂತೇಳಿ ನಮ್ಮ ಗೆಲುವು ಕನ್ನಡ ಗೆಳೆಯರ ಸಂಘದ ಉದ್ದೇಶ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ. ಪ್ರತಿ ವರ್ಷ ನಮಗೆ ಸಪೋರ್ಟ್ ಮಾಡಿದ ಹಾಗೆ ಕಾರ್ಯಕ್ರಮಕ್ಕೆ ಬಂದು, ಕಾರ್ಯಕ್ರಮ ಉಚಿತವಾಗಿರುತ್ತೆ, ಯಾರು ನೀವು ಟಿಕೆಟು ಹಾಗೆ ಹೀಗೆ ಅನ್ಕೋಬೇಡಿ. ಪಾಸ್ಗಳು ಕೆಲವೇ ಜನಕ್ಕೋಸ್ಕರ ಪಾಸಿನ ವ್ಯವಸ್ಥೆ ಇರುತ್ತೆ, VIP VVIPಗಳಿಗೆ. ಇನ್ನಿದ್ದವರೆಲ್ಲ ಫ್ರೀಯಾಗಿ ಬಂದು ಕಾರ್ಯಕ್ರಮ ನೋಡ್ಬೋದು. ಬನ್ನಿ, ನೀವಿಲ್ಲದೆ ನಾವಿಲ್ಲ. ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿ ಕನ್ನಡ ನಮ್ಮ ಸಂಘನ ಬೆಳೆಸಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ.